ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರವರು ಇದೀಗ ಪ್ರಚಾರ ಕಾರ್ಯಗಳಲ್ಲಿ ತೊಡಕೊಂಡಿದ್ದಾರೆ. ಯಾರೆಲ್ಲ BJP ಅಭ್ಯರ್ಥಿಗಳಿದ್ದಾರೋ ಬಹುತೇಕ ಉತ್ತರ ಕರ್ನಾಟಕದ BJP ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಓಡಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಪದೇ ಪದೇ ಅವರು ಉಲ್ಲೇಖಿಸ್ತಾ ಇರೋದೇನು ಅಂತಂದ್ರೆ, ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿ ಆಗ್ಬೇಕು, ಉತ್ತರ ಕರ್ನಾಟಕದ ನಾಯಕನೊಬ್ಬ ಮುಖ್ಯಮಂತ್ರಿ ಆಗ್ಬೇಕು ಅಂತ ಬರೀ ವಿಧಾನಸಭೆಯ ಮಾತುಗಳನ್ನೇ ಆಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ನೆರೆದಿರುವಂತ ಜನ ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಇವ್ರು ಬಂದಿರೋದು ಲೋಕಸಭೆ ಚುನಾವಣೆ ಪ್ರಚಾರಕ್ಕೋ ಅಥವಾ ವಿಧಾನಸಭೆ ಪ್ರಚಾರಕ್ಕೋ ಅಂತ. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರವರು ಸೋಮವಾರದಂದು ಲೋಕಸಭಾ ಚುನಾವಣಾ ಪ್ರಚಾರ ಭಾಷಣದಲ್ಲಿ ವಿಧಾನಸಭಾ ಚುನಾವಣೆಯ ಬಗ್ಗೆನೇ ಹೆಚ್ಚು ಮಾತನಾಡುವಂತದ್ದು. ಇಂಗ್ಲಿಷ್ ನಲ್ಲಿ ಪ್ಲೇಯಿಂಗ್ ಟು the gallery ಅನ್ನುವಂತಹ ಮಾತೇನಿದೆ ಅದನ್ನ ಅಪ್ಲೈ ಮಾಡಿದ ಹಾಗಿತ್ತು ಆ ಭಾಷಣದಲ್ಲಿ. ಇನ್ನು ಅವರ ಭಾಷಣ ಪೂರ್ತಿ ಅದೇ ಮಾತುಗಳಿಂದ ತುಂಬಿದ್ವು, ವಿಧಾನಸಭೆ ಚುನಾವಣೆಯ ಮಾತುಗಳಿಂದಲೇ ತುಂಬಿದ್ವು. ಈ ಬಾರಿಯ ಲೋಕಸಭೆ ಚುನಾವಣೆ ಮುಗಿದು ಕೆಲ ದಿನಗಳಲ್ಲೇ ವಿಧಾನಸಭಾ ಚುನಾವಣೆ ನಡೀಬಹುದು. ಆಗ ಉತ್ತರ ಕರ್ನಾಟಕ ಮತ್ತು ಕರಾವಳಿ ಭಾಗಗಳಿಂದಾನೇ ಹೆಚ್ಚು BJP ನಾಯಕರು ಶಾಸಕರಾಗಿ ಆಯ್ಕೆಯಾಗಲಿದ್ದಾರೆ. ಉತ್ತರ ಕರ್ನಾಟಕದಿಂದ ಹೆಚ್ಚು ಶಾಸಕರು ಆಯ್ಕೆಯಾದ್ರೆ ಮುಖ್ಯಮಂತ್ರಿ ಉತ್ತರ ಕರ್ನಾಟಕದವರೇ ಆಗ್ಬೇಕು ಅಂತ ಹೇಳೋ ಬದಲು ಯಾರಾಗ್ಬೇಕು ಅಂತ Yatnal ಜನರನ್ನ ಕೇಳ್ತಾರೆ. ಆಗ ಜನರೆಲ್ಲ Yatnal ಆಗ್ಬೇಕು ಅಂತ ಒಕ್ಕೊರಲಿನಿಂದ ಹೇಳ್ತಾರೆ. ಈ ಕೂಗನ್ನ ಕೇಳಿದಂತ ಬಸನಗೌಡ ಪಾಟೀಲ್ ಯತ್ನಾಳ್ ನಿಸ್ಸಂದೇಹವಾಗಿ ಒಬ್ಬ ಜನಪ್ರಿಯ ನಾಯಕ, ಮಾಸ್ ಲೀಡರ್ ಕೂಡ ಹೌದು. ರಾಜ್ಯದ ಯಾವುದೇ ಮೂಲೆಗೆ ಅವ್ರು ಹೋದ್ರೂ ಕೂಡ ಜನ ಸೇರ್ತಾರೆ ಅವ್ರ ಮಾತುಗಳನ್ನ ಕೇಳೋದಕ್ಕೆ ಅಥವಾ ಅವರ ಮಾಸ್ ಪರ್ಸನಾಲಿಟಿಯನ್ನ ನೋಡೋದಕ್ಕೆ. ತಮ್ಮ ಇತ್ತೀಚಿನ ಎಲ್ಲಾ ಭಾಷಣಗಳಲ್ಲಿಯೂ ಕೂಡ ಅವರು BJP ಯ ಅಭ್ಯರ್ಥಿಗಾಗಿ ವೋಟ್ ಕೇಳೋದಕ್ಕಿಂತ ಹೆಚ್ಚಾಗಿ ಜಾಸ್ತಿ ಚುನಾವಣೆ ಬಳಿಕ Congress ಸರ್ಕಾರ ಪತನಗೊಳ್ಳುತ್ತೆ, ಆಗ ಮತ್ತೆ BJP ಅಧಿಕಾರಕ್ಕೆ ಬರುತ್ತೆ, ಬಂದ ಮೇಲೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತಹ ಮಾತುಗಳನ್ನೇ ಹೆಚ್ಚಾಗಿ ಆಡ್ತಾ ಇದ್ದಾರೆ.